ಹಾಯ್ ಮಕ್ಕಳೇ, ನನ್ನ ಹೆಸರು ಶೀಲಾಮಣಿ ಅಂತ. ನಾನು ಗೃಹಿಣಿಯಾಗಿದ್ದೇನೆ. ನಿಮಗೊಂದು ಕತೆ ಹೇಳುವ ಅಂತ ಭಾಳ ಇಷ್ಟ ಆಗಿದೆ. ನನಗೆ ಆಮೆ ಮತ್ತು ಕಾಗೆಯ ಕತೆ. ಆಮೆ ಮತ್ತು ಕಾಗೆ ಎರಡು ಒಂದು ಊರಿನ ಹತ್ರ ನದಿ ಇತ್ತು. ಆ ನದಿಯ ತಟದಲ್ಲಿ ವಾಸ ಮಾಡ್ತಾಯಿತ್ತು. ಕಾಗೆ ಕೂಡ ಅಲ್ಲೇ ಗೂಡು ಕಟ್ಟು ತನ್ನ ಮಕ್ಕಳ ಜೊತೆ ವಾಸ ಮಾಡ್ಕೊಂಡಿದ್ವು. ಆಮೆನೂ ಅಲ್ಲೇ ನದಿ ಹತ್ರ ಒಳಗೆ ಹೋಗೋದು ಹೊರಗೆ ಬರೋದು, ಆ ರೀತಿ ಅವೆರಡು ಮಿತ್ರರಾಗಿ ಜೀವನ ಮಾಡ್ತಾ ಇದ್ವು. ಸ್ವಲ್ಪ ದಿನದ ನಂತರ ಆಮೆ ಏನು ಮಾಡ್ತು, ಆ ನದಿಯ ತೀರನ ಬಿಟ್ಟುಬಿಟ್ಟು ಪಕ್ಕದ ನದಿಗೆ ಹೊರಟೋಗ್ಬಿಡ್ತು. ಕಾಗೆ ಯೋಚನೆ ಮಾಡ್ತು, ಎಲ್ಲಿ ನನ್ನ ಸ್ನೇಹಿತ ಆಮೆ ಎಲ್ಲಿ ಹೋಗ್ಬಿಟ್ಟ ಅಂತ ಹೇಳಿ ಹುಡ್ಕೊಂಡು ಬೇರೆ ನದಿ ಹತ್ರ ಹೋಯಿತು. ಅಲ್ಲಿ ಆಮೆ ಇತ್ತು. ನಾನು ಇವನನ್ನು ಬಿಟ್ಟು ಇರಲಿಕ್ಕಾಗೋದಿಲ್ಲ ಅಂತ ಹೇಳಿ ಅಲ್ಲಿ ಒಂದು ಗೂಡು ಕಟ್ಟಿತು. ಪುನಃ ತನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಅಲ್ಲಿ ವಾಸ ಮಾಡ್ತಾಯಿತ್ತು. ಆಗ ಕೇಳ್ತು, ನೀನು ಇಲ್ಲಿ ಬಂದದ ಕಾರಣ ಏನು ಆಮೆ ಅಣ್ಣ ಅಂತ ಕೇಳಿದ್ದಕ್ಕೆ ಆಮೆ ಹೇಳ್ತು, ನೋಡು, ನನಗೆ ಅಲ್ಲಿ ಒಂದು ಹಾವಿತ್ತು, ಭಾಳ ತೊಂದರೆ ಕೊಟ್ಟುಬಿಡ್ತು ನನಗೆ. ಅವನಿಗೂ ನನಗೂ ಸರಿ ಹೋಗಲಿಲ್ಲ, ಆದ್ದರಿಂದ ನಾನು ಅದನ್ನು ಬಿಟ್ಟುಬಿಟ್ಟೆ ಜಾಗನ, ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಆಯಿತು ಬಿಡು ಅಂತ ಹೇಳಿ ಪುನಃ ಅವು ಒಂದು ವಾರದ ತನಕ ಚೆನ್ನಾಗಿತ್ತು. ನಂತರ ಪುನಃ ಆಮೆ ಆ ಜಾಗವನ್ನು ಖಾಲಿ ಮಾಡಿ ಬೇರೆ ನದಿ ಹತ್ರ ಹೋಯಿತು. ಆಗ ಕಾಗೆ ಎಲ್ಲೋ ಹೋಗಿ ಬಂದು ಎಲ್ಲಿ ಆಮೆ ಅಣ್ಣ ಕಾಣ್ತಾ ಇಲ್ಲಲ್ಲ ಅಂತ ಹೇಳಿ ಹುಡುಕಿತು. ಆಗ ಸಿಕ್ಕಲಿಲ್ಲ. ನಂತರ ಪುನಃ ತನ್ನ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಪುನಃ ಅಲ್ಲೆಲ್ಲ ಗೂಡು ಕಟ್ಟಿ ಮಕ್ಕಳನ್ನೆಲ್ಲ ಬಿಟ್ಟು ಆಹಾರ ತಂದು ಎಲ್ಲ ಮಾಡಿ, ಆಮೆ ಅಣ್ಣ ಆಮೆ ಅಣ್ಣ ಪುನಃ ನೀನು ಏನಕ್ಕೆ ಇಲ್ಲಿ ಬಂದೆ ಅಂತ ಕೇಳಿದ್ದಕ್ಕೆ ಆಮೆ ಹೇಳ್ತು, ನೋಡು ನನಗೆ ಮಿತ್ರ, ನನಗೆ ಬಹಳ ಬೇಜಾರಾಯಿತು. ಅಲ್ಲಿ ಬಾತುಕೋಳಿ ಒಂದಿತ್ತು, ಅದು ನನಗೆ ತುಂಬ ತೊಂದರೆ ಕೊಟ್ಟುಬಿಡ್ತು, ನನಗಿಷ್ಟ ಆಗಲಿಲ್ಲ, ಅದರಿಂದ ನಾನು ಬೇರೆ ಕಡೆ ಬಂದುಬಿಡ್ತೀನಿ, ಈಗ ಬಂದುಬಿಟ್ಟೆ ಅಂತ. ನಂತರ ಆಯಿತು ಬಿಡು ಅಂತ ಪುನಃ ಒಂದು ವಾರ ಅಲ್ಲಿ ಆಟ ಆಡಿಕೊಂಡು ಆರಾಮಾಗಿದ್ವು. ಪುನಃ ಆಮೆ ಬೇರೆ ನದಿಗೆ ಹೊರ್ಟೋಗಿದೆ. ಕಾಗೆ ಗೊತ್ತಾಗಿಲ್ಲ, ಪುನಃ ಈ ಆಮೆ ಅಣ್ಣ ಎಲ್ಲಿ ಹೋದ ಅಂತ ಹೇಳಿ ಹುಡ್ಕೊಂಡು ಹೋಯಿತು. ಪುನಃ ಅಲ್ಲಿ ಬೇರೆ ನದಿ ತಟದ ಹತ್ರ ಇತ್ತು. ಆಗ ಕೇಳ್ತು, ಆಮೆ ಅಣ್ಣ ಪುನಃ ಬಂದುಬಿಟ್ಟಿಯ ನೀನಿಲ್ಲಿ ಅಂತ ಕೇಳ್ತು. ಅದಕ್ಕೆ ಆಮೆ ಹೇಳ್ತು, ಹೌದು, ಅಲ್ಲಿ ಬಾತುಕೋಳಿ ನನಗೆ ತುಂಬ ತೊಂದರೆ ಕೊಡ್ತು, ಆದ್ದರಿಂದ ನಾನು ಅಲ್ಲಿರಲಿಲ್ಲ, ಈಗ ನಾವಿಲ್ಲಿರುವ ಅಂತ ಹೇಳ್ತು. ಪುನಃ ಸ್ವಲ್ಪ ದಿನ ಆದಮೇಲೆ ಪುನಃ ಖಾಲಿ ಮಾಡ್ತು. ಆಗ ಹೇಳ್ತು, ಯಾಕೆ ಆಮೆ ಅಣ್ಣ ಪುನಃ ನೀನು ಬೇರೆ ನದಿ ಹತ್ರ ಬಂದಿದೆ? ಅಯ್ಯೋ, ಅಲ್ಲೊಂದು ಮೀನಿತ್ತು, ಆ ಮೀನು ನನಗೆ ಭಾಳ ತೊಂದರೆ ಕೊಡ್ತು, ಅದಕ್ಕೆ ನಾನು ಅಲ್ಲಿ ಇರಲ್ಲಪ್ಪ ಅಂತ ಹೇಳ್ತು. ಹೌದಾ ಅಂತ ಹೇಳಿ ಪುನಃ ಬಿಡು, ಬೇರೆ ಕಡೆ ವಾಸ ಮಾಡುವ ಅಂತ ಎರಡು ಮಾತಾಡಿಕೊಂಡು ಬೇರೆ ಕಡೆ ವಾಸ ಮಾಡ್ತಾಯಿದ್ದು. ಪುನಃ ಇನ್ನು ಸ್ವಲ್ಪ ಒಂದು ವಾರ ಆದ ನಂತರ ಪುನಃ ಆಮೇದು ಅದೇ ಕತೆ, ಖಾಲಿ ಮಾಡ್ತು ಜಾಗನ. ಕಾಗೆ ಪುನಃ ಹುಡ್ಕೊಂಡೋಯ್ತು. ಹುಡ್ಕೊಂಡೋಗಿ, ಓ ಆಮೆ ಅಣ್ಣ ಇಲ್ಲಿದ್ದಾನ, ಈ ಸರ್ತಿ ನಾನು ಗೂಡು ಕಟ್ಟೋಲ್ಲ, ನನ್ನ ಮಕ್ಕಳನ್ನ ಕರ್ಕೊಂಡು ಬರಲ್ಲ ಅಂತ. ಆಮೆ ಯಾಕೆ ಕಾಗೆ ಬಂದು ನನ್ನನ್ನು ನೋಡ್ಕೊಂಡೋಯ್ತಲ್ಲ, ಯಾಕೆ ಇವನು ನನ್ನ ಮಾತಾಡಿಸ್ಲಿಲ್ಲ ಅಂತ ಹೇಳಿ ಆಮೆ ಪುನಃ ಕಾಯ್ತಾ ಇತ್ತು. ಆಗ ಕಾಗೆ ಬಂತು, ಹೇಳ್ತು, ಆಮೆ ಅಣ್ಣ ಯಾತಕ್ಕೆ ನೀನು ಇಲ್ಲಿ ಬಂದೆ ಅಂತ ನನ್ನನ್ನು ನೀನು ಕೇಳಲೇ ಇಲ್ವಲ್ಲ ಕಾಗೆ ಅಣ್ಣ, ಏನಕ್ಕೆ ಅಂತಂತು. ನೋಡು, ಯಾಕೆ ಕೇಳಲಿಲ್ಲ ಅಂದರೆ ನೀನು ಎಲ್ಲೂ ಒಂದು ಸ್ವಲ್ಪನೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಎಲ್ಲಿ ಜಾಗ ಇದೆ ಅಲ್ಲೆಲ್ಲ ತೊಂದರೆ ಕೊಡೋರು ಇರ್ತಾರೆ, ನಮಗೆ ಬೇರೆ ಥರ ಮಾತಾಡುವವರು ಇರ್ತಾರೆ, ಅದನ್ನೆಲ್ಲ ನಾವು ಅನುಸರಿಸ್ಕೊಂಡು ಜೀವನ ಮಾಡಬೇಕು. ಅದರಿಂದ ನಾನು ನನ್ನ ಮಕ್ಕಳು ನನ್ನ ಗೂಡು ಕಟ್ಟೋದಾಗಲಿ ಮಾಡಲಿಲ್ಲ. ಈಗ ನಾವು ಎಲ್ಲಿ ಬೇಕೋ ಅಲ್ಲಿರುವ, ನೀನಿಲ್ಲೇ ಇರು ನಾನು ಅಲ್ಲೇ ಇರು ಅಂತು. ಆಗ ಆಮೆಗೆ ಭಾಳ ಬೇಜಾರಾಯಿತು. ನಾವು ಎಷ್ಟು ಚೆನ್ನಾಗಿ ಇಬ್ಬರು ಸ್ನೇಹಿತರಾಗಿದ್ವಿ, ಇವನನ್ನು ಬಿಟ್ಟು ನನಗೆ ಇರಲಿಕ್ಕಾಗೋದಿಲ್ಲ ಅಂತ ಹೇಳಿ ಆಮೆ ಪುನಃ ವಾಪಸ್ ಇನ್ನೊಂದು ನದಿ ತೀರಕ್ಕೆ ಬಂತು. ಕಾಗೆಗೆ ಹೇಳ್ತು, ಕಾಗೆ ಅಣ್ಣ ನೀನು ಎಂಥ ಒಳ್ಳೆ ಬುದ್ಧಿನ ಹೇಳಿದೆ, ಹೌದಲ್ವಾ, ನನ್ನದೇ ತಪ್ಪಿದೆ, ಎಲ್ಲಿ ಹೋದರೂ ನಮಗೆ ತೊಂದರೆ ಕೊಡೋ ಜನ ಇದ್ದಾರೆ, ಆದರೆ ನಾವು ಸ್ನೇಹದಿಂದ ಬದುಕೋದು ಅಷ್ಟೇ ನಮಗೆ ಬೇಕಾಗಿರೋದು. ಇದರ ಪಾಠ ಏನು ಗೊತ್ತಾ ಮಕ್ಕಳೇ? ಸ್ನೇಹದಿಂದ ಬದುಕಬೇಕು, ಎಲ್ಲಿದ್ದರೂ ಸ್ನೇಹ ಬಹಳ ಮುಖ್ಯವಾಗುತ್ತೆ ನಮ್ಮ ಜೀವನದಲ್ಲಿ. ಆಯಿತಾ ಮಕ್ಕಳೇ? Thank you.